അന്ത്യിന്നില്ല അന്തുണി നല്ല നിന്നു ഇന്നില്ല എടേടയ സാലു തുരുവെല്ല മൊഴിയ ഭൂമേല എടേടയ സാരുതുരുളില്ല മൊഴിയ ഭൂമേല തെരെ തെരയൊരു കുരുടെ ಸುಳಿ ಮಿಂಚು ಕಣ್ಣ ಹೊರಳೆಲ್ಲ ತೆರೆ ತೆರೆಯ ಹೊರಳು ಮಿಂಚು ಕಣ್ಣ ಹೊರಳಿಲ್ಲ ಅಂತಿಂತ ಇನ್ನು ಮೀನಲ್ಲ ನಿನ್ನಂತ ಹೆಣ್ಣು ಇನ್ನಿಲ್ಲ ಎದೆ ಮಟ್ಟ ನಿಂತ ಹೂ ಬಳ್ಳಿ ಎಷ್ಟೊಂದು ಹೂ ಅದರಲ್ಲಿ ಹೂ ಬಳ್ಳಿ ಎಷ್ಟೊಂದು ಹೂ ಅದರಲ್ಲಿ ಉಸಿರುಸಿರು ಮೊಗ್ಗು ಹೂವೆಲ್ಲ ಎಲ್ಲ ನೀ ಬಳ್ಳಿ ಬೆಳಕು ಬದುಕೆಲ್ಲ ಉಸಿರುಸಿರು ಮೊಗ್ಗು ಹೂವೆಲ್ಲ ಎಲ್ಲ ನೀ ಬಳ್ಳಿ ಬೆಳಕು ಬದುಕೆಲ್ಲ ಅಂತಿಂತ ಹೆಣ್ಣು ನೀನಲ್ಲ ನಿನ್ನಂಥ ಹೆಣ್ಣು ಇನ್ನಿಲ್ಲ ನಡು ದಾರಿಯಲ್ಲಿ ನನ್ನೂರು ಕುಡಿ ಮಿಂಚಿನೂರು ಹೊನ್ನೂರು ನಡು ದಾರಿಯಲ್ಲಿ ನನ್ನೂರು ಕುಡಿ ಮಿಂಚಿನೂರು ಹೊನ್ನೂರು ಮುನ್ನೂರು ಮಿಂಚು ಹೊಳೆದಂತೆ ಮೀ ಬಂದರೆ ನೆಗೆಸಿರಿವಂತೆ ಮುನ್ನೂರು ಮಿಂಚು ಹೊಳೆ ಬಂದರೆ ಅಂತಿಂತ ಹೆಣ್ಣು ನೀನಲ್ಲ ಹೆಣ್ಣು ಇನ್ನಿಲ್ಲ ಬಲು ದೂರ ದೂರ ನೀನಾಗಿ ಹೊಂಗನಸು ನಡುವೆ ದನಿ ತೂಗಿ ಬಲು ದೂರ ದೂರ ನೀನಾಗಿ ಹೊಂಗನಸು ನಡುವೆ ತೂಗಿ ಕಾದಿರಲು ನಾನು ನಿನಗಾಗಿ ನೀಬರುವೆ ಕೆಲುವೆ ಹೊಳೆಯಾಗಿ ಕಾದಿರಲು ನಾನು ನಿನಗಾಗಿ ನೀ ಕೆಲುವೆ ಹೊಳೆಯಾಗಿ ಅಂತಿಂತ ನೀನಲ್ಲ ನಿನ್ನಂತ ಹೆಣ್ಣು ಇನ್ನಿಲ್ಲ ಎಳೆ ಸಾಲು ತುರುವೆಲ್ಲ ಮುಡಿಯಿಂದ ಹೂ ಮೇಲೆಲ್ಲ ತೆರೆ ತೆರೆಯ ಹೊರಳು ಕುರುಳೆಲ್ಲ ಮಿಂಚು ಕಣ್ಣ ಹೊರಳೆಲ್ಲ അതിന് ഹണമീനല്ല നിന്നെണ്ണു ഇന്നില്ല അതിന് എണ്ണു വീനല്ല നിന്ന എണ്ണു ഇന്നില്ല അതിന് എണ്ണു നീനല്ല